ಸಮಸ್ತ ಕನ್ನಡಿಗರಿಗೆ, ಹಿಂದೂ ಮುಸ್ಲಿಂ ಬಾಂಧವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ಈದ್ ಮುಬಾರಕ್. ಸಮಸ್ತ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ಯುಗಾದಿ ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಯುಗಾದಿ ಹಬ್ಬದ ಶುಭಾಶಯಗಳು. ಎರಡೂ ಹಬ್ಬ ಒಂದೇ ಸಲ ಬಂದಿರೋದ್ರಿಂದ ತುಂಬ ಸಂತೋಷದ ವಿಷಯವಾಗಿದೆ. ಆ ಪರಮಾತ್ಮನು, ಅಲ್ಲಾಹನು ಕನ್ನಡಿಗರಿಗೆ ಶಾಂತಿ, ನೆಮ್ಮದಿ, ಪ್ರೀತಿ, ವಿಶ್ವಾಸ ಹಾಗೂ ಮಳೆ ಬೆಳೆ ಚೆನ್ನಾಗಲಿ ಆಗಲಿ ಎಂದು ಶುಭ ಕೋರುತ್ತೇನೆ.